ಸಕಾರಾತ್ಮಕತೆ, ದಾನ ಮತ್ತು ಸಹಕಾರ, ಹೊಸ ಜೀವನದ ಆರಂಭ. ಈ ರೂಪಕ ಯಾವುದೇ ವ್ಯಕ್ತಿ, ಜನರಿಗೆ, ವಸ್ತುಗಳಿಗೆ ಅಥವಾ ಪಕ್ಷಕ್ಕೆ ಸಂಬಂಧಪಟ್ಟಿದ್ದಲ್ಲ. ಜನಜಾಗೃತಿ ಮೂಡಿಸುವುದು ನಮ್ಮ ಮುಖ್ಯ ಧ್ಯೇಯವಾಗಿದೆ. ಬನ್ನಿ, ನಾವು ಈಗ ಭರವಸೆಯ ಯಾತ್ರಿಕರನ್ನು ಹುಡುಕೋಣ. ಒಂದು ದಿನ ಪ್ರಭು ಯೇಸು ಕ್ರಿಸ್ತರು ಮತ್ತು ಪೇತ್ರರು ಭೂಲೋಕದಲ್ಲಿ ನಡೆಯುತ್ತಿರುವ ಪಾಪಕೃತ್ಯಗಳ ಬಗ್ಗೆ ಸಮಾಲೋಚನೆ ಮಾಡುತ್ತಿದ್ದರು. ಆಗ ಪ್ರಭು ಯೇಸು ಕ್ರಿಸ್ತರು ಮತ್ತು ಪೇತ್ರರು ಭೂಲೋಕದಲ್ಲಿ ಭರವಸೆ ಯಾತ್ರಿಕರನ್ನು ನೋಡಲು ಭೂಮಿಗೆ ಬರುತ್ತಾರೆ. ಸೈತಾನನು ಇಡೀ ಭೂಮಿಯನ್ನು ತನ್ನ ಅಧೀನದಲ್ಲಿಟ್ಟುಕೊಳ್ಳಲು ಜನರನ್ನು ಶೋಧಿಸುತ್ತಿದ್ದನು. ಭೂಮಿಯಲ್ಲಿ ಹಾಹಾಕಾರ, ಕೊಲೆ, ಸುಲಿಗೆ, ಅಹಿಂಸೆ, ವ್ಯಭಿಚಾರ, ದ್ವೇಷ, ಅಸೂಯೆ, ಕಳ್ಳತನ, ಯುದ್ಧ, ಭ್ರೂಣ ಹತ್ಯೆ, ಧೂಮಪಾನ, ಮದ್ಯಪಾನ ಎಲ್ಲವೂ ತಾಂಡವವಾಡುತ್ತಿತ್ತು. ಇದನ್ನು ಕಂಡ ಪೇತ್ರ ಹೀಗೆನ್ನುತ್ತಾನೆ.
ಪ್ರಭು, ನಾನಿಂದು ಬಹಳ ದುಃಖಿತನಾಗಿದ್ದೇನೆ. ಈ ಭೂಲೋಕಕ್ಕೆ ನೀವು ಕರುಣಿಸಿದ ಪ್ರೀತಿ, ಶಾಂತಿ, ವಿಶ್ವಾಸ ಎಲ್ಲವೂ ನಶಿಸಿ ಹೋಗಿದೆ. ನನಗಿಲ್ಲಿ ಯಾವ ಭರವಸೆಯ ಯಾತ್ರಿಕನೂ ಕಾಣುತ್ತಿಲ್ಲ.
ಆಗ ಪ್ರಭು ಯೇಸು ಕ್ರಿಸ್ತರು ಹೀಗೆನ್ನುತ್ತಾರೆ.
ಪೇತ್ರ, ಪೇತ್ರ, ನಿನಗೇಕೆ ಇಷ್ಟು ಅವಸರ? ನಿನಗ್ಯಾಕೆ ಇಷ್ಟು ಅವಸರ? ಮತ್ತೆ ನಿನ್ನಲ್ಲಿ ಕೂಡ ತಾಳ್ಮೆ ಇರಲಿ. ಈ ಬೇಗೂರಿನ ಕುಟುಂಬದಲ್ಲಿ ಬಹುಜನ ಭರವಸೆ ಯಾತ್ರಿಕರಿದ್ದಾರೆ. ಅದನ್ನು ಪರೀಕ್ಷಿಸು. ಅಷ್ಟರ ತನಕ ನಿನಗೆ ಸ್ವರ್ಗಲೋಕಕ್ಕೆ ಬರಲು ಇಲ್ಲ.
ಯೇಸು ಕ್ರಿಸ್ತರ ಆಜ್ಞೆಯ ಮೇರೆಗೆ ಪೇತ್ರನು ಭೂಮಿಗೆ ಬರುತ್ತಾನೆ. ಬೇಗೂರಿಗೆ ಬಂದ ಪೇತ್ರ ಲಾಜರ್ ಮತ್ತು ಲಿಕ್ಕರ್ ಲೂಯಿ ಎರಡು ಕುಟುಂಬಗಳನ್ನು ನೋಡುತ್ತಾನೆ. ಎರಡು ಕುಟುಂಬದವರು ಕ್ರೈಸ್ತರಾಗಿದ್ದು ಅವರ ಪ್ರೀತಿ ವಿಶ್ವಾಸ ಪರೀಕ್ಷೆ ಮಾಡಲು ಎರಡು ಕುಟುಂಬದ ಬಳಿ ಬರುತ್ತಾರೆ.
ಒಂದು ಕುಟುಂಬದ ಹೆಸರು ಲಾಜರ್. ಇವನು ನಿಷ್ಠಾವಂತ ಕ್ರೈಸ್ತ. ಇವನು ಕಾರ್ಖಾನೆಯಲ್ಲಿ ಕೆಲಸ ಮಾಡುವಾಗ ತನ್ನ ಕಾಲುಗಳನ್ನು ಕಳೆದುಕೊಳ್ಳುತ್ತಾನೆ. ಆದ್ದರಿಂದ ಇವನು ರಸ್ತೆಯ ಬದಿ ತರಕಾರಿ ಮಾರಿ ಜೀವನ ನಡೆಸುತ್ತಿದ್ದನು. ಇವನಿಗೆ ಲೂಸಿ ಎಂಬ ಸ್ವರದ್ರೂಪಿ ಹೆಂಡತಿ ಇದ್ದಳು. ಇವರಿಗೆ ಅಂತು ಮತ್ತು ಸಂತು ಎಂಬ ಮಕ್ಕಳಿದ್ದರು. ಇವರಿಗೆ ಎಷ್ಟೇ ಕಷ್ಟವಿದ್ದರೂ ಕುಟುಂಬ ಪ್ರಾರ್ಥನೆ ಮತ್ತು ದಿವ್ಯ ಬಲಿಪೂಜೆಯನ್ನು ತಪ್ಪಿಸುತ್ತಿರಲಿಲ್ಲ. ಲೂಸಿ ಯಾವಾಗಲೂ ತನ್ನ ಗಂಡನ ಜೊತೆ ಕಷ್ಟದಲ್ಲಿಯೂ ಅನ್ಯೋನ್ಯವಾಗಿದ್ದಳು. ಲಾಜರನಿಗೆ ದೇವರ ಮೇಲೆ ಇದ್ದ ಭರವಸೆ ಎಂದಿಗೂ ಕಡಿಮೆಯಾಗಲಿಲ್ಲ. ಇನ್ನೊಂದು ಕುಟುಂಬದ ಯಜಮಾನ ಲಿಕ್ಕರ್ ಲೂಯಿಸ್. ಇವನಿಗೆ ಮೇಕಪ್ ಮೇರಿ ಎಂಬ ಹೆಂಡತಿ ಹಾಗೂ ರೀನಾ ಮತ್ತು ಟೀನಾ ಎಂಬ ಮಕ್ಕಳಿದ್ದರು. ಇವರು ಕ್ರಿಸ್ಮಸ್ ಕ್ರೈಸ್ತರೆಂದು ಹೆಸರುವಾಸಿಯಾಗಿದ್ದರು. ಮೇರಿಗೆ ಹಣದ ವ್ಯಾಮೋಹ ಮತ್ತು ತನ್ನ ಸೌಂದರ್ಯದ ಮೇಲೆ ದುರಹಂಕಾರ. ತನಗೆ ಯಾವಾಗಲೂ ಒಡವೆ, ಹಣ, ಅಂತಸ್ತು ಬೇಕೆಂದು ತನ್ನ ಗಂಡನನ್ನು ಪೀಡಿಸುತ್ತಿದ್ದಳು. ಇದರಿಂದಾಗಿ ಇವರ ನಡುವೆ ಯಾವಾಗಲೂ ಜಗಳ ನಡೆಯುತ್ತಿತ್ತು. ಆದರೆ ಇವರ ಮಕ್ಕಳು ಸದಾ ಪ್ರಾರ್ಥನೆ ಮಾಡುವುದನ್ನು ತಪ್ಪಿಸುತ್ತಿರಲಿಲ್ಲ. ಇವರ ಪ್ರಾರ್ಥನೆಯನ್ನು ಕೇಳಿ ಪೇತ್ರನು ಹೀಗೆನ್ನುತ್ತಾರೆ.
ಪ್ರಭು, ನಾವು ಲಿಕ್ಕರ್ ಲೂಯಿಸ್ ಮತ್ತು ಮೇಕಪ್ ಮೇರಿ ಕುಟುಂಬಕ್ಕೆ 3 ವರವನ್ನು ಕರುಣಿಸೋಣ.
ಪೇತ್ರ, ಪೇತ್ರ, ಈ ಕುಟುಂಬ ನನಗೆ ಗೊತ್ತು. ಬೇಡ ಬೇಡ, ನನ್ನ ಮಾತನ್ನು ಕೇಳು.
ಆದರೆ ಪ್ರಭು, ನನಗೆ ಆ ಮಕ್ಕಳ ರೋದನೆಯನ್ನು ಕೇಳಲಾರೆ. ಅದಕ್ಕೆ ಬರೀ ಮೂರೇ ಮೂರು ವರವನ್ನು ದಯಪಾಲಿಸೋಣವೇ?
ಪೇತ್ರ, ನೀನು ಹೇಳಿದಾಗೆ ಆಗಲಿ.
ಆಗ ಪೇತ್ರನು ಲಿಕ್ಕರ್ ಲೂಯಿಸ್ ಬಳಿ ಬಂದು,
ಲೂಯಿಸ್, ನಾನು ಪೇತ್ರ, ನಿನಗೇನು ವರ ಬೇಕು ಕೇಳು, ನಾನು ಕರುಣಿಸುತ್ತೇನೆ. ಆದರೆ ಒಂದೇ ಒಂದು ವರವನ್ನು ಮಾತ್ರ ಕರುಣಿಸುತ್ತೇನೆ.
ಹೌದಾ? ಆ ಕೆಪಾಸಿಟಿ ಇವ್ರಿಗೈತಂತೀರಾ?
ನಿನಗೇನು ಬೇಕು ಕೇಳು, ನಾನು ಕರುಣಿಸುತ್ತೇನೆ.
ಹಾಗಾದರೆ ನನ್ನ ಹೆಂಡತಿ ಮೇರಿ ಯಾವಾಗಲೂ ನಾಯಿ ತರ ಜಗಳವಾಡುತ್ತಾಳೆ. ಅವಳನ್ನು ನಾಯಿಯಾಗಿ ಮಾಡಿಬಿಡಿ.
ಇಗೋ, ನೀನು ಹೇಳಿದಂತೆಯೇ ಆಗಲಿ. ನಿನ್ನ ಹೆಂಡತಿ ಮೇರಿ ನಾಯಿಯ ರೂಪ ತಾಳಿದ್ದಾಳೆ.
ಆಗ ಲಿಕ್ಕರ್ ಲೂಯಿಸ್ ಸಂತೋಷದಿಂದ ಪೇತ್ರನನ್ನು ತಬ್ಬಿಕೊಂಡು,
ಮೇರಿ, ನಿನಗೇನು ವರ ಬೇಕು ಕೇಳು, ನಾನು ಕರುಣಿಸುತ್ತೇನೆ.
ಆಗ ಮೇರಿ, ನನ್ನನ್ನು ನಾಯಿಯಾಗಿದ ಮಾಡಿದ ನನ್ನ ಗಂಡನು ಕೂಡ ನಾಯಿಯಾಗಲಿ ಎಂದು ಹೇಳಿದರು.
ಹಾಗೇ ಆಗಲಿ.
ಮೇಕಪ್ ಮೇರಿಯ ಬೇಡಿಕೆಯಂತೆ ಲಿಕ್ಕರ್ ಲೂಯಿಸ್ ನಾಯಿಯಾಗಿ ಹೋದನು. ಆಗ ಮಕ್ಕಳಾದ ರೀನಾ ಮತ್ತು ಟೀನಾ ಅಳುತ್ತಾ ಪ್ರಾರ್ಥಿಸುತ್ತಿದ್ದರು. ಆಗ ಪೇತ್ರನು ಮಕ್ಕಳ ಬಳಿ ಹೋಗಿ,
ರೀನಾ, ಟೀನಾ, ಏಕೆ ಅಳುತ್ತೀರಿ? ನಿಮಗೇನು ಬೇಕು? ಆಟವಾಡಲು ಆಟದ ಸಾಮಾನು ಬೇಕೇ? ಚಾಕ್ಲೇಟ್ ಬೇಕೇ? ಅಥವಾ ಹಣ ಏನಾದ್ರೂ ಬೇಕೇ?
ಬೇಡ ಬೇಡ, ನಮಗೇನು ಬೇಡ. ನಮ್ಮ ತಂದೆ ಮತ್ತು ತಾಯಿ ನಾಯಿಯ ರೂಪ ತಾಳಿದ್ದಾರೆ. ಅವರನ್ನು ಮೊದಲಿನಂತೆ ಮನುಷ್ಯರಾಗಿ ಮಾಡಿ.
ಎಂದು ಹೇಳಿದರು.
ಹಾಗೇ ಆಗಲಿ, ಇಬ್ಬರು ಮನುಷ್ಯ ರೂಪ ತಾಳಿರಿ.
ಎಂದು ಪೇತ್ರ ಹೇಳಿದರು. ಇಬ್ಬರು ಮೊದಲಿನಂತೆ ಮನುಷ್ಯ ರೂಪ ತಾಳಿ ಮತ್ತೆ ನಾಯಿಯಂತೆ ಜಗಳವಾಡತೊಡಗಿದರು.
ಪೇತ್ರ, ಪೇತ್ರ, ನಾನು ಮೊದಲೇ ನಿನಗೆ ಹೇಳಿದ್ದೇನೆ, ಇವರು ಸುಧಾರುವವರಲ್ಲ, ಇವರು ದುಷ್ಟರು, ಆಮೇಲೆ ಸ್ವಾರ್ಥಿಗಳು. ಇವರಿಗೆ ಎಷ್ಟು ವರ ಕೊಟ್ಟರೂ ಸಾಕಾಗುವುದಿಲ್ಲ. ಅದೇ ರೀತಿ ಬೇರೆ ಕುಟುಂಬ, ಲಾಜರನ ಕುಟುಂಬ ಇಲ್ಲಿದೆ, ಅವರನ್ನು ಪರೀಕ್ಷಿಸಿ ನೋಡು.
ಅಡಚಣೆಗಾಗಿ ಶ್ರಮಿಸಿ. ಈಗ ನಮ್ಮ ಬೇಗೂರಿನ ನಮ್ಮ ಭರವಸೆಯ ಶಾಸಕರು ನಮ್ಮ ಮಧ್ಯೆ ಆಗಮಿಸುತ್ತಿದ್ದಾರೆ. ಎಲ್ಲರೂ ಎದ್ದು ನಿಂತು ಅವರನ್ನು ಚಪ್ಪಾಳೆ ಮೂಲಕ ಸ್ವಾಗತಿಸೋಣ. ಚಪ್ಪಾಳೆ.
ಬೇಗೂರಿನಲ್ಲಿ ಪ್ರತಿ 5 ವರ್ಷಗಳಿಗೊಮ್ಮೆ ವಿಧಾನಸಭೆಯ ಚುನಾವಣೆ. ಎಲ್ಲ ಪಕ್ಷದವರು ಚುನಾವಣೆಗಾಗಿ ಪ್ರತಿನಿಧಿಸುತ್ತಾ ಪ್ರಚಾರ ಮಾಡುತ್ತಿದ್ದರು. ಒಂದು ಕಡೆ ಸತ್ಯ, ನ್ಯಾಯ, ನೀತಿಗಾಗಿ ದುಡಿಯುವ ಪಕ್ಷ, ಇನ್ನೊಂದೆಡೆ ಮೋಸ, ವಂಚನೆ, ಸುಲಿಗೆ ಮಾಡುವ ಪಕ್ಷ. ಕೈ ಪಕ್ಷದ ಅಭ್ಯರ್ಥಿಯಾಗಿ ಕದೀಮ ಕೈಸನಾದರೆ, ಹೃದಯದ ಗುರುತಾಗಿ ಹೃದಯ ಮೇರಿ ಇನ್ನೊಂದು ಪಕ್ಷದ ಅಭ್ಯರ್ಥಿಯಾಗಿ ತನ್ನ ಪ್ರಚಾರ ಮಾಡುತ್ತಾರೆ.
ಬೇಗೂರಿನ ಜನರೇ, ನಾನು ನಿಮ್ಮ ಕೈಸನ್ ಈ ವಿಧಾನಸಭೆಯ ಚುನಾವಣೆಯಲ್ಲಿ ಪ್ರತಿನಿಧಿಸುತ್ತಿದ್ದೇನೆ. ಕೈ ಪಕ್ಷಕ್ಕೆ ನಿಮ್ಮ ಮತವನ್ನು ನೀಡಿ. ಇಲ್ಲಿರುವಂತ ಎಲ್ಲ ಫಾದರ್ಗಳಿಗೆ, ಬಿಷಪ್ಗಳಿಗೆ ಒಳ್ಳೆ ಮನೆ ಕಟ್ಟಿಸ್ಕೊಡ್ತೀನಿ. ಬೇಗೂರಿನ ಇಲ್ಲುವಂತ ಎಲ್ಲಾ ಜನರಿಗೆ ಹೊಸ ಮನೆ ಕಟ್ಟಿಸ್ಕೊಡ್ತೀನಿ. ನಿಮಗೆಲ್ಲರಿಗೂ ಪಾರ್ಟಿ ಕೊಡಿಸ್ತೀನಿ. ನಾನು ಯಾವಾಗ ಯಾವಾಗ ಕೈ ಕೈ ಅಂತೀನೋ ನೀವೆಲ್ಲರೂ ಜೈ ಜೈ ಅನ್ಬೇಕು. ಕೈ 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 ಕೈ
ಚುನಾವಣೆಯ ಒಂದು ದಿನದ ಮುಂಚೆ ಕದೀಮ ಕೈಸನ್ ಎಲ್ಲರಿಗೂ ಮದ್ಯ, ಧೂಮಪಾನ ಮತ್ತು ಹಣವನ್ನು ಹಂಚುತ್ತಾನೆ.
ಎಲ್ಲರಿಗೂ ಕೊಡಿ, ಎಲ್ಲರಿಗೂ ಬಿಷಪ್ ಕೊಡಿ, ಫಾದರ್ ಕೊಡಿ, ಬೇಗೂರಿನ ಜನರಿಗೆ ಎಲ್ಲರಿಗೂ ಕೊಡಿ. ಕೈ ಪಕ್ಷ ಈ ವರ್ಷ ವಿಜಯ ಪತಾಕೆಯನ್ನು ಓಡಿಸಬೇಕು.
ಹಣ ಹಂಚಿ ಹಿಂದಿರುಗುವಾಗ ಅವನ ಕೈಯನ್ನು ಅವರ ಪಕ್ಷದ ಅಭ್ಯರ್ಥಿ ತುಳಿಯುತ್ತಾರೆ. ಆಗ ಅವರು ನೋವಿನಿಂದ
ಕೈ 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 ಕೈ.
ಕೈಸನ್ ಹೃದಯ ಮೇರಿಯನ್ನು ಅಪಹರಿಸಿ ಮೋಸದಿಂದ ಚುನಾವಣೆಯನ್ನು ಗೆಲ್ಲುತ್ತಾನೆ. ಜನರಿಗೆ ಕೊಟ್ಟ ಆಶ್ವಾಸನೆಯನ್ನು ತಿರುಚುತ್ತಾನೆ. ಬೇಗೂರಿನ ಬಡ ಜನರನ್ನು ಶೋಷಣೆ ಮಾಡುತ್ತಾನೆ. ಆಗ ಜನರೆಲ್ಲರೂ ಅವನ ಬಳಿಗೆ ಬಂದು,
ಸ್ವಾಮಿ, ನೀವು ನಮಗೆ ಅಷ್ಟಭಾಗ್ಯ ಎಂದು ಕೊಡಿತೀನಿ ಎಂದು ನೀವು ಅಂದಿದ್ದೀರಿ.
ಅಷ್ಟಭಾಗ್ಯವನ್ನ ಕೊಟ್ಟಿದ್ದೀನಿ. ಅಷ್ಟಭಾಗ್ಯದಲ್ಲಿ ನೀವೇನಂತ ಕೇಳಿದ್ದೇನೆ? ರಸ್ತೆಗೆ ಗುಂಡಿ, ರಸ್ತೆಯಲ್ಲಿರುವಂತ ಎಲ್ಲ ಗುಂಡಿಗಳನ್ನ ನಾನೇ ತೆಗ್ಸಿದ್ದೀನಿ. ಮತ್ತೆ ಈ ಬೇಗೂರಿನ ಜನಗಳಿಗೆ ಉಚಿತ ಹೆರಿಗೆ ಅಂತ ಹೇಳಿದ್ದೆ. ಆ ಹೆಣ್ಣು ಮಕ್ಕಳು ಆ ಗುಂಡಿಯಲ್ಲಿ ಬಿದ್ದ ತಕ್ಷಣ ಮಕ್ಕಳಾಗ್ತಾ ಇದ್ದಾರೆ. ನೀವು ಮೊದಲು ಏನ್ ಮಾಡ್ತಾ ಇದ್ರಿ? ಆಂಬುಲೆನ್ಸ್ ಅಲ್ಲಿ ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು, ದುಡ್ಡು ಕೊಡ್ಬೇಕಿತ್ತು. ಆದ್ರೆ ನಾನು ಈ ಗುಂಡಿ ತೆಗ್ಸಿದ್ದೀನಿ. ಆ ಗುಂಡಿ ಒಳಗೆ ಆಟೋ ಅಥವಾ ಆಂಬುಲೆನ್ಸ್ ಧಡಕ್ ಅಂತ ಬಿದ್ದ ತಕ್ಷಣ ಅಲ್ಲೇ ಮಕ್ಕಳಾಗ್ತಾ ಇದೆ. ಈಗ ನೋಡಿ, ಆ ಮೊನ್ನೆ ಈ ಬೇಗೂರಿನ ಮುಂದೆ ಇರುವಂತಹ ಒಂದು ದೊಡ್ಡ ಗುಂಡಿಯಲ್ಲಿ ಇಬ್ರಿಗೆ ಅವಳಿ ಜವಳಿ ಆಗಿದೆ.
ಆ ಗುಂಡಿಯಲ್ಲಿ ಬಿದ್ದಂತಹ ಮಕ್ಕಳಿಗೆ ನಾನೇ ಹೆಸರಿಟ್ಟಿದ್ದೀನಿ. ಗುಂಡಿಯಲ್ಲಿ ಬಿದ್ದ ತಕ್ಷಣ ಗಂಡು ಮಗು ಆಗಕ್ಕೆ ಗುಂಡಪ್ಪ ಅಂತ ಹೆಸರಿಟ್ಟಿದ್ದೀನಿ. ಇಲ್ಲಿ ನೋಡಿ, ಈ ಗುಂಡಿಯಲ್ಲಿ ಬಿದ್ದಿರೋ ಅಂತ ಈ ಹುಡುಗಿಗೆ ಗುಂಡಮ್ಮ ಅಂತ ಹೆಸರಿಟ್ಟಿದ್ದೀನಿ. ನಿಮಗೇನಂತ ಹೇಳಿದ್ದೆ? ಗ್ಯಾಸ್ ಸಿಲಿಂಡರ್ ಕೊಡ್ತೀನಿ ಅಂದಿದ್ದೆ, ಗ್ಯಾಸ್ ಕೊಡ್ತೀನಿ ಅಂತ ಹೇಳಿಲ್ಲ. ಎಲ್ಲರಿಗೂ ಎಣ್ಣೆ ಕೊಡಿಸ್ತೀನಿ ಅಂತಿದ್ದೆ, ಎಲ್ಲರಿಗೂ ಕೊಬ್ಬರಿ ಎಣ್ಣೆ ಕೊಡಿಸಿದ್ದೀನಿ. ಎಲ್ಲ ಹೆಣ್ಮಕ್ಳಿಗೆ ಉಚಿತವಾಗಿ ನಿಮಗೇನ್ ಕೇಳಿದ್ರು ಅದನ್ನೆಲ್ಲ ಕೊಡಿಸಿದ್ದೀನಿ. ಉಚಿತ ವಿದ್ಯುತ್ ಅಂತ ಹೇಳಿದ್ದೆ, ಮನೆಗೆ ವಿದ್ಯುತ್ ಪ್ರಸರಣೆ ಮಾಡ್ತೀನಿ ಅಂತ ಹೇಳಿಲ್ಲ. ಅರ್ಥ ಆಯ್ತಾ? ಮುಚ್ಕೊಂಡು ಹೋಗ್ತಾ ಇರ್ಬೇಕು ಇಲ್ಲಿಂದ.
ಈ ರೀತಿ ಹೇಳಿ ಜನರ ಬಾಯನ್ನು ಮುಚ್ಚಿಸುತ್ತಾನೆ. ಈ ಎಲ್ಲಾ ವಿಚಾರವನ್ನು ನೋಡಿದ ಪೇತ್ರನು ಬಹಳ ದುಃಖಕ್ರಾಂತನಾಗಿ,
ಅಯ್ಯೋ, ನನಗಿಂದು ಭೂಲೋಕವೇ ಗತಿ. ಅಲ್ಲಿ ನೋಡಿದರೆ ಪ್ರಭು ಯೇಸು, ನೀನು ಭರವಸೆ ಯಾತ್ರಿಕನನ್ನು ಹುಡುಕದೆ ಸ್ವರ್ಗಕ್ಕೆ ಬರುವುದು ಬೇಡ ಎಂದಿದ್ದಾರೆ. ಆದರೆ ನನಗೆ ಇಲ್ಲಿ ಒಂದೇ ಒಂದು ಒಳ್ಳೆಯ ಕುಟುಂಬವೂ ಕಾಣುತ್ತಿಲ್ಲ. ನಾನೇನು ಮಾಡಲಿ ಈಗ? ಅಮ್ಮ ಮರಿಯಮ್ಮ, ನೀನೇ ಏನಾದರೂ ಮಾರ್ಗ ತೋರಿಸು.
ಅಷ್ಟರಲ್ಲಿ ಪೇತ್ರನ ಕಣ್ಣು ರಸ್ತೆ ಬಳಿ ತರಕಾರಿ ಮಾರುವ ಬಡ ಲಾಜರನ ಮೇಲೆ ಬೀಳುತ್ತದೆ. ಪೇತ್ರನು ಅವನ ಬಳಿ ತರಕಾರಿ ಕೊಳ್ಳುವ ಶ್ರೀಮಂತನಾಗಿ ಹೋಗುತ್ತಾನೆ
1 ಕೆಜಿ ಟೊಮೆಟೊ ಕೊಡಪ್ಪ.
ಮತ್ತು ಅವನ ಬಳಿ ಇರುವ 50 ಲಕ್ಷದ ಹಣದ ಚೀಲವನ್ನು ಮರೆತು ಹೋಗುತ್ತಾನೆ. ಲಾಜರ್ ಆ ಹಣದ ಚೀಲವನ್ನು ಶ್ರೀಮಂತನಿಗೆ ಹಿಂದಿರುಗಿಸಲು ತುಂಬಾ ಪ್ರಯತ್ನ ಮಾಡುತ್ತಾನೆ. ಆಗ ಪಿಶಾಚಿ ಕಳ್ಳನ ರೂಪದಲ್ಲಿ ಬಂದು ಹಣದ ಚೀಲವನ್ನು ಕದ್ದೊಯ್ಯುತ್ತಾನೆ. ಲಾಜರ್ ಎಷ್ಟು ಕಷ್ಟಪಟ್ಟರೂ ಹಣದ ಚೀಲವನ್ನು ಕಳ್ಳನಿಂದ ತಡೆಯಲು ಸಾಧ್ಯವಾಗಲಿಲ್ಲ. ಈ ವಿಚಾರವನ್ನು ಲಾಜರ್ ತನ್ನ ಪತ್ನಿಗೆ ತಿಳಿಸುತ್ತಾರೆ. ಒಂದು ದಿನ ಅದೇ ಶ್ರೀಮಂತ ಮತ್ತು ಕಳ್ಳನನ್ನು ಲಾಜರ್ ಕಾಣುತ್ತಾನೆ. ಲಾಜರ್ ಶ್ರೀಮಂತನನ್ನು ಕಂಡಾಕ್ಷಣ ಎಂದು ಕೂಗುತ್ತಾನೆ. ಭಯದಿಂದ ಲಾಜರ್ನ ಬಳಿ ಬಂದು ಕಳ್ಳ ತಾನು ಕದ್ದಿದ 50 ಲಕ್ಷ ಹಣವನ್ನು ಹಿಂದಿರುಗಿಸುತ್ತಾನೆ.
ಅಷ್ಟರಲ್ಲಿ ಕಳ್ಳನು ತಾನು ಕದ್ದ ಬೆಳ್ಳಿ ಬಂಗಾರವನ್ನು ಲಾಜರನ ಬುಟ್ಟಿಯಲ್ಲಿ ಹಾಕುವಾಗ ಅವನನ್ನು ಲಾಜರನು ಹಿಡಿಯುತ್ತಾನೆ ಮತ್ತು ಪೊಲೀಸರಿಗೆ ಒಪ್ಪಿಸುತ್ತಾನೆ. ಕುಖ್ಯಾತ ಕಳ್ಳನನ್ನು ಹಿಡಿದುಕೊಟ್ಟವರ ಬಹುಮಾನವಾಗಿ 50 ಲಕ್ಷ ರೂಪಾಯಿ ಹಣವನ್ನು ಲಾಜರನಿಗೆ ಪೊಲೀಸರು ನೀಡುತ್ತಾರೆ. ಲಾಜರನು 50 ಲಕ್ಷ ರೂಪಾಯಿಗಳನ್ನು ಆ ಶ್ರೀಮಂತನಿಗೆ ಹಿಂದಿರುಗಿಸುತ್ತಾನೆ.
ಅಕ್ಕ, ತಗೊಳ್ಳಿ ನಿಮ್ಮ 50 ಲಕ್ಷ ರೂಪಾಯಿ, ಜೋಪಾನವಾಗಿ ಹಿಂದಿರುಗಿಸುತ್ತೇನೆ.
ಧನ್ಯವಾದಗಳು. ಪ್ರಭು, ಪ್ರಭು, ನೀವು ಧನ್ಯರು. ನಿಮ್ಮನ್ನು ಪಡೆದ ನಾನು ಧನ್ಯನು. ನಿಮ್ಮ ಜೊತೆ ನಾನಿದ್ದಾಗ ನಿಮ್ಮ ಮೇಲೆ ವಿಶ್ವಾಸವಿಡಲಿಲ್ಲ. ಆದರೆ ಈ ಲಾಜರನು ನಿಮ್ಮ ಅಚಲ ವಿಶ್ವಾಸದಿಂದ ಭರವಸೆಯ ಯಾತ್ರಿಕನಾಗಿದ್ದಾನೆ. ಇವನಿಗೆ ಒಂದೇ ಸಮ ಇಷ್ಟು ಹಣ ಸಿಕ್ಕಿದರೂ ಹಣದ ವ್ಯಾಮೋಹಕ್ಕೆ ಸಿಲುಕದೆ ಆ ಹಣವನ್ನು ನನಗೆ ಹಿಂದಿರುಗಿಸಿದ್ದಾನೆ. ಇವನೇ ಪ್ರಭು ಭರವಸೆಯ ಯಾತ್ರಿಕ. ಇವನೇ ನಿಮಗೆ ಪ್ರೀತಿ ಪಾತ್ರನು.
ಇನ್ನು ಈ ಭೂಮಿಯಲ್ಲಿ ಭರವಸೆಯ ಯಾತ್ರಿಕರಿದ್ದಾರೆ ಎಂಬುದು ಈ ರೂಪಕದಿಂದ ತಿಳಿದು ಬರುತ್ತದೆ. ಬನ್ನಿ, ನಾವೆಲ್ಲರೂ ಯೇಸು ಕ್ರಿಸ್ತರಲ್ಲಿ ಭರವಸೆಯನ್ನಿಟ್ಟು ಉತ್ತಮ ಯಾತ್ರಿಕರಾಗೋಣ. ಧನ್ಯವಾದಗಳು.